ನಾವು ತಿಂದು ಹಾಕೊಂಡ್ರೆ ಸುಚ್ಚಿ ಏ ಏ ಡ್ರಿಂಕ್ ಕಣಕನ ಡಿಂಕ್ ಕಣಕನ ಡೆನ್ ನಮ್ಮ ನಮ್ಮತ್ತೆ ದೊಡ್ಡ ಸುಂದ್ರಿ ಮಾವಿನಕಾಯಿ ಎಲ್ಲಡಿಸ್ತವೆ ನೋಡ್ರಿ ಏ ಡ್ರಿಂಕ್ ಕಣಕನ ಡ್ರಿಂಕ್ ಕಣಕನ ಡೆನ್ ಡೆನ್ ನಮ್ಮ ನಮ್ಮತ್ತೆ ಮಾಡೋ ಮಾವಿನಕಾಯಿ ಉಪ್ಪಿನಕಾಯಿ ತಿನ್ಬೇಕಂದ್ರೆ ಅದೃಷ್ಟ ಇರ್ಬೇಕು ನಮ್ಮತ್ತೆ ಮಾಡೋ ಮಾವಿನಕಾಯಿ ಉಪ್ಪಿನಕಾಯಿ ತಿನ್ಬೇಕು ಅಂದ್ರೆ ಅದೃಷ್ಟ ಮಾಡಿದ್ರು ಏನೇನು

ಮಾವಿನ ನಮಗೆ ಉಪಕಾರ ಹಾಕೊಂಡು ತಿಂತೀವಿ ಮಾವಿನಕಾಯಿ ಜೊತೆ ಮಾವಿನ ಕೈನ ತಿನ್ಬೇಕು ಮಾವಿನಕ ಬಂಡಿ ಇದು ಮಾವಿನಕಾಯಿ ನಾ ರುಚಿಯ ಬಂಡಿ ಬದಸಿ ಸುಜಟಕ ಬಂಡ್ ಇದು ಮಾವಿನಕಾಯಿ ರುಚಿಯಾ Obrigado.

ಇಬ್ರು ಸರ್ ಕೈ ಬಿಟ್ ಮಾಡಬೇಡ್ರಿ ಹಂಗೆ ಬೆಡ್ಬೇಡ್ರ ಕೈ ಬಿಟ್ಬಿಡ್ಬೇಕು ಈಗ ಸುಮ್ರೆ రింగ రింగ రోజు సార్త రోజు ఫోన్ చేసుకో నంబర్ ఉల్టా ఫోన్ చేసుకో నంబర్కి నంబర్ ఉల్టా ಮಿರ್ತಾ ಆಮಿಟಿ ወಲ್ಲಡವಂಟಾ ಆಮಿಟಿ ወಲ್ಲಡವಾ ಗುನ್ನ ಗುನ್ನಾ মামಿಡಿ ಗುನ್ನ ತಿನಕಾ মামಿಟ ಎ ಎ ಎ मिल <laughs> गया Sampai tinggalan <laughs> wow, wow, wow. <laughs> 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 नंदो तो समिदो हां बेटा बेटा पैसा दिक्कत है कोई मारे तेज स्पीड में दिक्कत है ने दम चोरी चिल्लाए पैसा मोटी चैन मोटा पैसा दिक्कत है कोई मारे तेज स्पीड में दिक्कत है ने दम चोरी चिल्लाए पैसा काय पैसा टेढ़ा पैसा फेरे यार मोनालिसा तो काया पैसा टेढ़ा पैसा फेरे यार शक्ति की तेरे माल कितनी से तेरे माल कंपन इन तोंदे पाइप

ताशकाल है फिर क्या पहनना रहने? क्या भैया? ये तरह मेरी पहनी है। सनडेस किचड़ा? हम्म